ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ನಿನ್ನೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಆಟೋ ರೋಜಾ ಅರುಣ್ ಅವರು ಒಂದು ಮಾತಂದರು, ಇ ವಿ ಗಾಡಿಗೆ ರೀಸೇಲ್ ವ್ಯಾಲ್ಯೂ ಇಲ್ಲ ಅಂತ. ಅದ್ರ ಬಗ್ಗೆನೇ ಮಾತಾಡೋಣ ಅಂತ ನಾನು ಇವಾಗ Exponent ಆಫೀಸ್ಗೆ ಬಂದಿದ್ದೀನಿ. ಬನ್ನಿ ಅಲ್ಲಿ ನೋಡೋಣ, ಅವರು ಸಿ ಇ ಒ ಹತ್ರ ಗೊತ್ತಿಲ್ಲ ಸಿಗ್ತಾರೋ ಇಲ್ವೋ, ಬಟ್ ಮಾತಾಡೋಕ್ಕೆ ಟ್ರೈ ಮಾಡೋಣ. ಏನೋ ಒಂದು ರೀಸೇಲ್ ವ್ಯಾಲ್ಯೂ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ತೊಗೊಳ್ಳೋಣ. ಆಫೀಸ್ ಹತ್ರ ಬಂದಿದ್ದೀನಿ, ಗಾಡಿನ ಸೈಡ್ ಹಾಕಿ ಹೋಗೋಣ, ನೋಡೋಣ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾತಾಡ್ಕೊಂಡು ಬರೋಣ. ನನ್ನ ಗಾಡಿನ ಇಲ್ಲಿ ಪಾರ್ಕ್ ಮಾಡಿದ್ದೀನಿ, ಇದೇ Exponent ಆಫೀಸು ನೋಡ್ತಾ ಇದ್ದೀರಾ. ಇದು ಝೂಮ್ ಮಾಡಿಬಿಡ್ತೀನಿ. Exponent ಆಫೀಸು, ಸೆಕ್ಯೂರಿಟಿ ಇದ್ದಾರೆ, ಹೋಗಿ ಕೇಳೋಣ, ಮಾತಾಡೋಣ. ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ಅಣ್ಣ, ಸಿ ಒ ಇದ್ದಾರಲ್ಲ, ಅರುಣ್ ಅಂತ ಅವ್ರ ಹೆಸರು, ಅವ್ರನ್ನ ಮೀಟ್ ಆಗಬೇಕಾಗಿತ್ತು.
ಏನು ವಿಷಯ ಸರ್?
ನಾನು ಕಸ್ಟಮರು.
ಆಟೋ ಬಗ್ಗೆ ಎನ್ಕ್ವೈರಿ ಮಾಡ್ಕೊಂಡು ಬರ್ತೀವಿ, ಎಂಟ್ರಿ ಮಾಡ್ಕೊಳ್ಳೋದು.
ಹಾಂ, ಎಂಟ್ರಿ ಮಾಡ್ಕೊಂಡು ಬಿಡೋಣ. ಒಳಗಡೆ ಬಂದಿದ್ದೀನಿ, ನೋಡೋಣ ಅವ್ರು ಸಿಗ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ. ಇವತ್ತು ಶನಿವಾರ ಆಗಿರೋದ್ರಿಂದ ಆಲ್ಮೋಸ್ಟು ಆಫೀಸ್ ಖಾಲಿ ಖಾಲಿ ಇದೆ. ಅವರೆಲ್ಲ ಶನಿವಾರ ದಿನನೇ ವರ್ಕ್ ಮಾಡ್ತಾರೆ.
Two minutes
ನೋಡೋಣ, ಸಿಕ್ಕರೆ ಖಂಡಿತವಾಗ್ಲೂ ಮೀಟ್ ಮಾಡಿ ಸ್ವಲ್ಪ ಮಾತಾಡಬೇಕು, ಯಾಕಂತಂದರೆ ರೀಸೇಲ್ ವ್ಯಾಲ್ಯೂ ಬಗ್ಗೆ. ಸರ್ ಸರ್ ಒಂದು ನಿಮಿಷ,
ಸರ್ ಹೇಳಿ ಸರ್.
ಅರುಣ್ ಅವರು ಇದ್ದಾರಾ? ಸಿ ಇ ಒ?
ಸಿ ಏನಾಗಬೇಕಾಗಿತ್ತು ಸರ್?
ಹಾಂ, ಸ್ವಲ್ಪ ಮಾತಾಡಬೇಕಾಗಿತ್ತು.
ಓಕೆ, ತಮ್ಮ ಹೆಸರು ಸರ್?
autokannadiga ಅಂತ, ಅಜ್ಮಲ್ ಅಂತ,
autokannadiga ಅಂತ. ಏನದ್ರ ಬಗ್ಗೆ ಮಾತಾಡೋಣ?
ನನ್ನ ಕಸ್ಟಮರ್ ಸರ್.
ಕಸ್ಟಮರ್ ಆಟೋ ನೋಡ್ತಾ ಇದ್ದೀರಾ?
ಹಾಂ
ಓಕೆ, ನಾನು ಒಂಚೂರು ಕೇಳ್ಕೊಬರ್ತೀನಿ, ಯಾಕಂದರೆ ಇವತ್ತು ಸಂಕ್ರಾಂತಿ ಇರೋದ್ರಿಂದ ಸ್ವಲ್ಪ ಸ್ಯಾಟರ್ಡೆ ಜನ ಯಾರೂ ಇಲ್ಲ.
ಸರ್, ಓಕೆ ಓಕೆ, ಸರಿ ಸರ್.
ನಾನು ಅವ್ರ ಮೀಟಿಂಗಲ್ಲಿದ್ದಾರೆ, ನಾನು ಕೇಳ್ಕೊಂಬಂದು ಹೇಳ್ತೀನಿ ಸರ್.
ಸಿಕ್ಕರೆ ಖಂಡಿತವಾಗ್ಲೂ ಮಾತಾಡೋಣ ಅಂದ್ಕೊಂಡಿದ್ದೀನಿ, ಮೀಟ್ ಆಗ್ಬೋದು, ನೋಡೋಣ.
ಟೂ ಮಿನಿಟ್ಸ್ ವೆಯ್ಟ್ ಮಾಡಿ, ನಾನು ನಿಮ್ಮನ್ನ ಮೀಟ್ ಮಾಡಿಸ್ತೀನಿ.
ಓಕೆ ಸರ್, ಓಕೆ. ಮೀಟಿಂಗಲ್ಲಿದ್ದಾರಂತೆ, ನೋಡೋಣ ಅವರು ಬಂದ ತಕ್ಷಣ. ಸರ್, ಅವ್ರು ಬಂದಮೇಲೆ ಹೇಳ್ತೀರಾ?
ಹಾಂ, ಬಂದಮೇಲೆ ಹೇಳ್ತೀನಿ.
ಓಕೆ, ಅವ್ರು ಬಂದಮೇಲೆ ಹೇಳ್ತಾರಂತೆ. ಸ್ವಲ್ಪ ಅವರೇನಾ?
ಅವ್ ಅವ್ರೇನು?
ಸೊ ಬಂದಿದ್ದಾರೆ, ಒಂದ್ಸರಿ ಮಾತಾಡ್ಬೋದಲ್ವಾ?
ಹಾಂ, ಮಾತಾಡಿ.
ಕೇಳೋಣ ಕೇಳೋಣ ಏನಂತಾರೆ. ಸರ್ ನಮಸ್ಕಾರ, autokannadiga ಅಂತ.
ಹಾಂ,
ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು.
ಓಕೆ, ಬಟ್ ಈ ವಿಡಿಯೋ ತಗೋತಾ ಇದ್ದೀರಾ?
ಸರ್, ಇದು ವ್ಲಾಗ್ ಮಾಡ್ತಾಯಿದ್ದೀನಿ, ವ್ಲಾಗ್ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ ಅಲ್ಲ?
ಓಕೆ okay, no problem.
Okay sir, thank you.
ಹಾಂ, ಬನ್ನಿ ಕೂತ್ಕೊಳ್ಳಿ.
Thank you sir. ನಾನು ನಿಮ್ಮ Exponent ಗಾಡಿ ಕಸ್ಟಮರು.
ಒಳ್ಳೆಯದು.
ಗಾಡಿನ ಆಲ್ಮೋಸ್ಟ್ ನಾನು ಒಂದು ಐದೂವರೆ ಸಾವಿರ ಕಿಲೋಮೀಟ್ರ್ ರನ್ ಮಾಡಿದ್ದೀನಿ.
ಎಕ್ಸ್ಪೀರಿಯನ್ಸ್ ಹೆಂಗಿದೆ ನಿಮಗೆ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಚಾರ್ಜಿಂಗು ಹದಿನೈದು ನಿಮಿಷದಲ್ಲಿ ಆಗುತ್ತೆ, ಚಾರ್ಜಿಂಗ್ ಸ್ಟೇಷನ್ ಎಲ್ಲ ಕಡೆ ಸಿಗುತ್ತೆ. ಇದು ನನಗೆ ಅಷ್ಟೊಂದು ಇಶ್ಯೂ ಇಲ್ಲ. ಬಟ್ ನನಗೊಂದು ಮೇಜರ್ ಇಶ್ಯೂ ಇದೆ.
ಓಕೆ, ಹೇಳಿ.
ಏನಪ್ಪ ಅಂತಂದರೆ ಗಾಡಿ ರೀಸೇಲ್ ವ್ಯಾಲ್ಯೂ, ಇದು ಒಂದು ನಮಗೆ ಮೇಜರ್ ಅಂದರೆ ದೊಡ್ಡ ಇಶ್ಯೂ.
ಹ್ಞೂ
ಯಾಕಂದರೆ ನಮ್ಮ ಸಿ ಎನ್ ಜಿ ಗಾಡಿಗಳು ಹೆಂಗಂತಂದರೆ, ಇವಾಗ ನನಗೆ ಏನೋ ಎಮರ್ಜೆನ್ಸಿ ಇದೆ, ದುಡ್ಡು ಬೇಕಾಗಿದೆ, ಸೊ ನಾನು ಗಾಡಿನ ಓನ್ಲಿ ಒನ್ ಡೇಲಿ ನಾನು ಗಾಡಿನ ಸೇಲ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಬಟ್ ಇ ವಿ ಗಾಡೀಲಿ ಆ ರೀತಿ ಇಲ್ಲ, ರೀಸೇಲ್ ವ್ಯಾಲ್ಯೂ ಇಲ್ಲ.
ಹ್ಞೂ ಹ್ಞೂ
ಆ ಗಾಡಿ ನಾನು ಸೇಲ್ ಮಾಡೋಕೆ ಹೋದ್ರೂ ಯಾರೂ ಅಷ್ಟು ಬೇಗ ತೊಗೊಳೋದಿಲ್ಲ ಇ ವಿ ಗಾಡಿನ.
ಹ್ಞೂ ಹ್ಞೂ ಅದು ಪ್ರಾಬ್ಲಮ್ ಇದೆ, ಅದು ಫಿಕ್ಸ್ ಮಾಡಬೇಕು. ಬಟ್ ನಾವು ಬ್ಯಾಟ್ರಿ ಚಾರ್ಜಿಂಗ್ ಆ ಎನರ್ಜಿ ಸಿಸ್ಟಮ್ ಮಾತ್ರ ಮಾಡ್ತಾ ಇದ್ದೀವಿ.
ಗಾಡಿಗೆ ಜೀವಾಳನೇ ಬ್ಯಾಟ್ರಿ ಅಲ್ವಾ?
ಹಾಂ,
ಅದು ಇದ್ರೇನಲ್ವಾ ಗಾಡಿ ಓಡೋದು, ಅದಿಲ್ಲ ಅಂತಂದರೆ ಗಾಡಿ ಓಡುತ್ತಾ?
ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟು. ನಮಗೆ ನಮ್ಮ ಬ್ಯಾಟ್ರಿ ಬಗ್ಗೆ ತುಂಬ ಕಾನ್ಫಿಡೆನ್ಸ್ ಇದೆ ಅದ್ರ ಮೇಲೆ.
Okay
eight years life ಇದೆ ಅದಕ್ಕೆ. ಸೊ ಒಂದು ಎಕ್ಸ್ಪೆರಿಮೆಂಟ್ ಟ್ರೈ ಮಾಡೋಣ. ಈ ರೀಸೇಲ್ ಸಾಲ್ವ್ ಮಾಡೋಕ್ಕೆ ನಮ್ಮ ನಮ್ಮ ಸಾಲ್ವ್ ಮಾಡೋಕ್ಕಾಗಲ್ಲ.
ಓಕೆ
ನಾವು ಒಂದು assured buyback program start ಮಾಡ್ಬೋದು.
ಅಶ್ಯೂರ್ಡ್ ಬೈಬ್ಯಾಕ್ ಅಂದರೆ ಆ ಗಾಡಿನ ನೀವೇ ಬೈಬ್ಯಾಕ್ ಮಾಡ್ತೀರಾ?
ಕರೆಕ್ಟ್, ಒಂದು up to one point five lakh offer ಕೊಟ್ ಕೊಡ್ಬೋದು ನಮಗೆ.
Up to one point five lakh ಅಂತಂದರೆ ನೀವು ಒಂದು ಮಿನಿಮಮ್ ಕೊಡಬೇಕು. ನೀವು ಅಪ್ ಟು ಅಂತ ತಕ್ಷಣ ಆಮೇಲೆ ಐವತ್ತು ಹೇಳ್ಬೋದು, ಐವತ್ತು ಸಾವಿರ ಹೇಳ್ಬೋದು, ಎಪ್ಪತ್ತು ಸಾವಿರ ಹೇಳ್ಬೋದು, ಎಂಬತ್ತು ಸಾವಿರ ಹೇಳ್ಬೋದು. ಸೊ ಒಂದು ಮಿನಿಮಮ್
ಒಂದು minimum one point two lakh price point ಇಡೋಣ.
price one point two lakh. Okay, minimum one point two, maximum one point five lakh.
ಹಾಂ, ಫಸ್ಟ್ ಒಂದು ಫಿಫ್ಟೀನ್ ಕಸ್ಟಮರ್ಸ್ಗೆ ಒಂದು ಎಕ್ಸ್ಪೆರಿಮೆಂಟ್ ಟ್ರೈ ಮಾಡೋಣ. ಇದು
ಫಿಫ್ಟೀನ್ ಫಿಫ್ಟೀನ್ ಅಂದರೆ ತುಂಬ ಕಮ್ಮಿ ಆಗುತ್ತಲ್ಲ ಸರ್?
ಟ್ರೈ ಮಾಡೋಣ. ಅವ್ರಿಗೆ ಅವರು ಜೊತೆಗೆ ಮಾತಾಡಿ ಈ ಬೈಬ್ಯಾಕ್ ಆಫರ್ ಅವ್ರಿಗೆ ತುಂಬ ಇಷ್ಟ ಆಗಿದ್ರೆ, ಅದರಲ್ಲಿ ವ್ಯಾಲ್ಯೂ ಅವರು ನೋಡಿದ್ರೆ ಮತ್ತೆ ಅಫ್ಕೋರ್ಸ್ ನಾವು ಎಕ್ಸ್ಪೆಂಡ್ ಎಕ್ಸ್ಪ್ಯಾಂಡ್ ಮಾಡ್ಬೋದು.
ಓಕೆ, ಹಾಂ ಹಾಂ ಚೆನ್ನಾಗಿದೆ ಸರ್ ಆಫರು, ಮಾಡೋಣ ಸರ್. ಇದ್ರ ಜೊತೆಗೆ ಚಾರ್ಜಿಂಗದ್ದು ಫ್ರೀ ಇಲ್ಲ ಅಂತ ಹೇಳ್ತಾಯಿದ್ರು, ಅದೊಂದು ಸ್ವಲ್ಪ ನೋಡಿ ಸರ್.
<laughs>
ಒಂದು ತಿಂಗಳಾದರೂ ಚಾರ್ಜಿಂಗ್ ಫ್ರೀ ಕೊಡಿ ಸರ್.
ಹ್ಯಾಂಡ್ ಶೇಕ್ ಕೊಟ್ಟರೆ ಫುಲ್ ಆಮ್ <laughs> ಕೇಳ್ತಾ ಇದ್ದೀರಾ?
ಇಲ್ಲ ಸರ್, ನಾನು ಅದು ಜಸ್ಟ್ ಒಂದು ಇದು ಏನಂತ.
ಓಕೆ, ನೀವು ನೀವು ಬಂದಿದ್ದೀರಾ, ತುಂಬ ಖುಷಿ ಆಯಿತು. ನೀವು ಫಸ್ಟ್ ಟ್ರೈ ಮಾಡೋಣ, ಫಸ್ಟ್ ಫಿಫ್ಟೀನ್ ಫಿಫ್ಟೀನ್ ಜನರಿಗೆ ಎಕ್ಸ್ಪೆರಿಮೆಂಟ್ ಟ್ರೈ ಮಾಡೋಣ.
ಓಕೆ, ಸೊ
ಮತ್ತೆ ನೋಡೋಣ, ಒಂದು ಅವ್ರಿಗೆ ಇಷ್ಟ ಆಗಿದ್ರೆ ಈ ಈ ಆಫರಲ್ಲಿ ವ್ಯಾಲ್ಯೂ ನೋಡಿದರೆ ಅವರು ನಾವು ಎಕ್ಸ್ಪ್ಯಾಂಡ್ ಮಾಡೋದು.
ಸೊ ಹಾಗೆ ಆದಷ್ಟು ಬೇಗ ಇದು ಆಫರ್ದು ಪೂರ್ತಿ ಡೀಟೇಲ್ ವಿಡಿಯೋ ಬರುತ್ತೆ. ನೆಕ್ಸ್ಟ್ ವಿಡಿಯೋ ತನಕ ಕಾಯಿ.